ಉಚಿತ ಬೇಸಿಗೆ ರಜೆಯ ಶೈಕ್ಷಣಿಕ ಶಿಬಿರದ ಸಮಾರೋಪ. ಖಿದ್ಮತ್ ಫೌಂಡೇಶನ್ ಕಾರ್ಯ ನಿಜಕ್ಕೂ ಶ್ಲಾಘನೀಯ: ಅಣ್ಣಾಸಾಬ ಪಾಟೀಲ್. ಗ್ರಾಮದ ಖಿದ್ಮತ್ ಫೌಂಡೇಶನ್ನವರು ಗ್ರಾಮದ 8, 9 ಮತ್ತು 10ನೇ ತರಗತಿಯ ಕನ್ನಡ ಮತ್ತು ಉರ್ದು ವಿದ್ಯಾರ್ಥಿಗಳಿಗೆ ಬೇಸಿಗೆಯ ರಜೆಯಲ್ಲಿ ಉಚಿತ ಶೈಕ್ಷಣಿಕ ಶಿಬಿರ ಹಮ್ಮಿಕೊಂಡಿದ್ದು ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದು ಚಿಕ್ಕೋಡಿ ಸಿಬಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರು ಹಾಗೂ ಜುಗೂಳ್ ಪಿಕೆಪಿಎಸ್ನ ಅಧ್ಯಕ್ಷರು ಮುಖಂಡರಾದ ಅಣ್ಣಾಸಾಬ್ ಪಾಟೀಲ್ ತಿಳಿಸಿದ್ದಾರೆ. ಅವರು ಶುಕ್ರವಾರ ದಿನಾಂಕ 23ರಂದು ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದ ಮಲ್ಲಿಕಾರ್ಜುನ ದೇವಸ್ಥಾನದ ಸಭಾಭವನದಲ್ಲಿ ಗ್ರಾಮದ ಖಿದ್ಮತ್ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ಬೇಸಿಗೆಯ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಅಧ್ಯಕ್ಷರಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ಇವತ್ತು ಖಿದ್ಮತ್ ಫೌಂಡೇಶನ್ ಇವರ ಬೇಸಿಗೆಯ ರಜೆಯ ಒಂದು ಮುಕ್ತಾಯ ಸಮಾರಂಭ. ಈ ಮುಕ್ತಾಯ ಸಮಾರಂಭದ ಸುಂದರ ಸಂಜೆಯಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೇವೆ. ಈ ಖಿದ್ಮತ್ ಫೌಂಡೇಶನ್ ಅವರ ಕಾರ್ಯವನ್ನು ನೋಡಿದ್ರೆ ಬಹಳ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಕಳೆದ ಒಂದು ಹಲವಾರು ವರ್ಷಗಳಿಂದ ಅವರು ಸಾಮಾಜಿಕವಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ರಕ್ತದಾನ ಶಿಬಿರ 1-2-3 ಸರಿ ಮಾಡಿದರು. ಆದರೆ ಈ ವರ್ಷ ಈ ದೇಶಕ್ಕೆ ಹಾಗೂ ಈ ನಮ್ಮ ಊರಿಗೆ ಅವಶ್ಯಕತೆ ಇರುವಂತಹ ಶಿಕ್ಷಣಕ್ಕೆ ಬಹಳ ಮಹತ್ವ ಕೊಟ್ಟು ಉಚಿತವಾಗಿ ಬೇಸಿಗೆ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ಒಂದು ನಾವು ಎಲ್ಲರೂ ಗಮನಿಸಬೇಕು, ಯುವಕರು ಸಮಾಜ ಸೇವೆ ಕೆಲಸ ಮಾಡಬೇಕಾದ್ರೆ ಯಾವ ಅಧಿಕಾರ ಬೇಕಾಗಿಲ್ಲ. ಮಾಡುವಂತ ಮನಸ್ಸಿದ್ರೆ ನಾವು ಬೇಕಾದಂತ ಕೆಲಸ ಮಾಡಬಹುದು ಅನ್ನೋದನ್ನ ಈ ಖಿದ್ಮತ್ ಫೌಂಡೇಶನ್ ಅವರು ತೋರಿಸ್ಕೊಟ್ಟಿದ್ದಾರೆ. ಇದು ಬಹಳ ಒಂದು ಹೆಮ್ಮೆಯ ವಿಷಯ. ಮತ್ತೊಂದು ಕಾರ್ಯಕ್ರಮದಲ್ಲಿ ಇವತ್ತು ಮಾಡಿದ್ರು. ಈ ಎಲ್ಲ ಕಡೆ ನೋಡಿದ್ರೆ ಈ ಜಾತಿಗಳಿಗೆ ಬಹಳ ಹೆಚ್ಚಾಗ್ತಿದೆ. ಆದರೆ ಇವತ್ತು ಹಿಂದೂ ಮತ್ತು ಮುಸ್ಲಿಂ ಎರಡೂ ಸಮುದಾಯಗಳನ್ನ ಒಂದೇ ವೇದಿಕೆಯಲ್ಲಿ ಕೂಡಿಸಿ ಮಕ್ಕಳಿಗೆ ನಾವು ಭಾರತ ದೇಶದ ಐಕ್ಯತೆಯನ್ನು ಕಾಪಾಡುವಂತ ನಿಟ್ಟಿನಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಇಂಥ ಈ ಫೌಂಡೇಶನ್ ಅವರು ಮಾಡುವಂಥ ಕಾರ್ಯ ಯಾವತ್ತೂ ಇದೇ ರೀತಿ ಮುಂದುವರಲಿ. ಒಂದು ವಿನಂತಿ ಮಾಡ್ಕೊತೀನಿ ನಿಮಗೆ ನಾವು, ನೀವೇನಿದೆ ಬೇಸಿಗೆ ಶಿಬಿರ ಮಾಡ್ತಾ ಇದ್ದೀರಿ, 8, 9, 10 ಮಾಡ್ಕೊತ ಬರ್ತಿದ್ದೀರಿ. ಇದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸುವಂತ ಇವತ್ತು ಪ್ರತಿಯೊಂದು ಹುಡುಗರು ಹಳ್ಳಿ ಲೆವೆಲ್ನಲ್ಲಿ ಮೊನ್ನೆ ನಾವು SSLC result ನೋಡಿದೆವು, 90ರ ಮೇಲೆ ಮಾರ್ಕ್ಸ್ ತಗೊಂಡವರು ಬಹಳಷ್ಟು ವಿದ್ಯಾರ್ಥಿಗಳಿದ್ದಾರೆ. ಅದರ ವಿದ್ಯಾರ್ಥಿನಿಯರ ಕೈ ಹಚ್ಚಿ ಅದಕ್ಕೆ ಅಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದು ಫೌಂಡೇಶನ್ ಮೊದಲೇ ಹಂತದ ಒಂದು ಶಿಕ್ಷಣ ದೊರೆತರೆ ಅವ್ರು ಮುಂದೆ ಈ ದೇಶದ ದೊಡ್ಡ ಆಫೀಸರ್ ಆಗಲಿ ಅಥವಾ ದೇಶಕ್ಕೆ ಬೇಕಾಗುವಂತ ಒಳ್ಳೆ ವ್ಯಕ್ತಿತ್ವವುಳ್ಳವರಾಗುವಂತ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವುದರಲ್ಲಿ ಎರಡು ಸಂದೇಹವಿಲ್ಲ.
ಅತಿಥಿಗಳಾಗಿ ಆಗಮಿಸಿದ್ದ ಗ್ರಾಮ ಪಂಚಾಯಿತಿ ಸದಸ್ಯ ಅರುಣ್ ಗಣೇಶ್ವಾಡಿ ಮಾತನಾಡಿ, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದು ದುಬಾರಿಯಾಗಿದೆ. ಅಂತಹದ್ದರಲ್ಲಿ ಖಿದ್ಮತ್ ಫೌಂಡೇಶನ್ನವರು ಮಕ್ಕಳಿಗೆ ಉಚಿತ ಶಿಬಿರ ಹಮ್ಮಿಕೊಂಡು ಮಕ್ಕಳ ಶಿಕ್ಷಣ ಗುಣಮಟ್ಟ ವೃದ್ಧಿಸಲು ಶ್ರಮಿಸುತ್ತಿರುವುದು ಅಭಿನಂದನೀಯವಾಗಿದೆ. ಅವರು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಗ್ರಾಮದ ಮುಖಂಡರು ಸದಾ ಸಾಥ್ ನೀಡಲಿದ್ದೇವೆ ಎಂದರು.
ಮತ್ತು ಬಂದಂತ ಖಿದ್ಮತ್ ಫೌಂಡೇಶನ್ ಬೇಸಿಗೆ ರಜೆಯ ಮಕ್ಕಳಿಗೆ ವಿದ್ಯಾಬುದ್ಧಿ ಕೊಡುವ ಒಂದು ಶಿಕ್ಷಣದ ಒಂದು ಸೇವೆ ಮಾಡಿದ ಇವತ್ತು ಖಿದ್ಮತ್ ಫೌಂಡೇಶನ್ ಒಂದು ಒಳ್ಳೆಯ ಕಾರ್ಯ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಲ್ಲರೂ ಒಂದು ಎಲ್ಲ ದಾನ ಮಾಡ್ತಾರಲ್ಲ, ದಾನದಾಗ ಶ್ರೇಷ್ಠ ದಾನ ಅನ್ನದಾನ ಅಂತ. ಆದ್ರ ನೀವು ಶಿಕ್ಷಣಕ್ಕೆ ಮಹತ್ವ, ಫ್ರೀಯಾಗಿ ಶಿಕ್ಷಣ ಕೊಟ್ಟು ಮಕ್ಕಳಿಗೆ ವಿದ್ಯಾಬುದ್ಧಿಯನ್ನು ಫ್ರೀಯಾಗಿ ಕೊಟ್ಟಿದ್ದು ಇದು ಶ್ರೇಷ್ಠ ದಾನದಾಗ ನಾನು ತಿಳ್ಕೊತೇನೆ. ಯಾಕಂದ್ರೆ ಈಗಿನ ದಿನಮಾನದಲ್ಲಿ ಈಗೆಲ್ಲ ದುಡ್ಡು, ಶಿಕ್ಷಣ ಅಂದ್ರೆ ದುಡ್ಡದ ಒಂದು ವ್ಯವಸ್ಥೆ ಆಗಿದೆ. ಹೈದರಾಬಾದ್ನಲ್ಲಿ ಈ ಖಿದ್ಮತ್ ಫೌಂಡೇಶನ್ ಅವರ ಈಗ ಈ ಬೇಸಿಗೆ ರಜೆಯಲ್ಲಿ ಮಕ್ಕಳಿಗೆ ಒಂದು ಕ್ಲಾಸ್ ತರಬೇತಿ, ಶಿಕ್ಷಣ ತರಬೇತಿ ಕೊಡೋದ್ರಿಂದ ಅವರು ತನುಮನ ಧನದಿಂದ ಗುದ್ದಾಡಿದ್ದಾರೆ. ಇದೆಲ್ಲ ನಿಮಗೆ ಇಷ್ಟು ಚಲೋ ಕಾಣಿಸ್ತೈತಿ ಇದೆಲ್ಲ ಕಾರ್ಯಕ್ರಮ. ಆದ್ರೆ ಇದ್ರ ಹಿಂದ ಅವ್ರು ಮಾಡಿದ ಶ್ರಮ ನಾವ ನೆನಪು ಯಾಕಂದ್ರೆ ಇದು ಈ ಮಾಡಿದ ಕಾರ್ಯಕ್ರಮ ಸಾಕಷ್ಟು ದುಡ್ಡು ಬೇಕಂತ. ಈಗ ಶಿಕ್ಷಕರು ಬೇಕು, ಒಳ್ಳೆ ಬೋಧನೆ ಮಾಡ್ಬೇಕಂತ ಚಲೋ ಶಿಕ್ಷಕರು ಬೇಕಂದ್ರ ಅವರಿಗೆ ಒಂದು ಖರ್ಚು ಹಾಕ್ಬೇಕು. ಮತ್ತ ಶಿಕ್ಷಣ ಬಹಳ ಬಹಳಷ್ಟು ಖರ್ಚು ಐತಿ. ಅವ್ರ ಕಾಸ್ಟ್ ಹೊಡೆದು ಅವ್ರ ಈ ದುಡ್ಡು ಹೂಡಿಕೆ ಮಾಡ್ಬೇಕಾದ್ರ ಬಹಳ ಮಂದಿಗೆ ತ್ರಾಸ ತಗೊಂಡು ಅವ್ರು ಮಾಡಿದರು. ಆ ತ್ರಾಸ ಸಾಧನೆಯನ್ನ ಯಾವಾಗ ಮರೆಯಲ್ಲ. ನೀವು ಖಿದ್ಮತ್ ಫೌಂಡೇಶನ್ ಎಲ್ಲರಿಗೂ ಒಂದು ವಿಷಯ ಹೇಳ್ತಾರಂದ್ರ, ಇದು ನಿಮಗೆ ಇವತ್ತು ಬಹಳಷ್ಟು ತೊಂದರೆ ಆಗೈತಿ. ಇದು ಮಾಡ್ಬೇಕಾದ್ರ ಮುಂದಿನ ದಿನದಲ್ಲಿ ನೀವು ಇಂದ ಕೈ ಬಿಡಬೇಡ್ರಿ. ಯಾಕಂದ್ರ ನೀವು ಹಿಂದ ನಾವ್ ಇದೇವು. ಯಾಕಂದ್ರೆ ನೀವು ತ್ರಾಸ ಆಗಿತ್ತ ಅಂತ ದೂರ ಬೇಡ್ರಿ. ತ್ರಾಸಲಿಂದ ಮುಂದೆ ಶ್ರಮದಿಂದ ಮುಂದೆ ಫಲ ಇರ್ತೈತಿ. ಇದು ಒಳ್ಳೆಯ ಹಾದಿ ತುಳಿಗಿದ್ರಿ ನೀವು ಇದು ಮಾಡಿ. ಯಾಕಂದ್ರೆ ಬಡ ಮಕ್ಕಳಿಗೆ ಶಿಕ್ಷಣದ ಒಂದು ಅವಶ್ಯಕತೆ ಇದೆ. ಅದನ್ನ ನೀವು ಅರಿತ ಫ್ರೀ ಶಿಕ್ಷಣ ಕೊಡೋದಂದ್ರ ನಿಸ್ಸಾರ ಮಾತಲ್ಲ. ನಿಮ್ಗೆ ತೊಂದರೆ ಆಗೋ ಇನ್ನೂ ಒಂದು ಥೋಡೆ ದಿವಸ ತೊಂದರೆ ಆಗ್ತಾವು. ಇದ್ರ ನೀವು ಮೇಡಮ್ ನಿಂತ್ರಿ, ಮುಂದೆ ನಿಮ್ಮಿಂದ ನಾವು ಇದ್ದೇವು. ನಿಮ್ಗೆ ಎಷ್ಟು ನಾವು ಕೈಲಾದ ನಾವು ಸಹಾಯ ಮಾಡ್ತೇವೆ. ಬಹಳ ಜನ ಇದ್ದಾರು.
ಶನ್ವಾಜ್ ಕಳಾವಂತ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು.
ಸದಸ್ಯರೇ, ಊರಿನ ಗಣ್ಯ ನಾಗರಿಕರೇ, ಗ್ರಾಮ ಪಂಚಾಯತ್ ಜುಗುಳದ ಸದಸ್ಯರೇ ಹಾಗೂ ಇನ್ನುಳಿದ ಎಲ್ಲರಿಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈಗ ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಯನ್ನು ತಮ್ಮ ಮುಂದೆ ಇಡಲಿಕ್ಕೆ 8, 9, 10ನೇ ತರಗತಿಯ ವಿದ್ಯಾರ್ಥಿಗಳ ಉರ್ದು ಹಾಗೂ ಕನ್ನಡ ಮೀಡಿಯಮದ ವಿದ್ಯಾರ್ಥಿಗಳ 40 ದಿನದ ಬೇಸಿಗೆ ರಜೆಯ ಶಿಬಿರವನ್ನು ಆಯೋಜಿಸುತ್ತೇವೆ. ಈ ಕಾರ್ಯಕ್ರಮದ ಇವತ್ತು ಕೊನೆಯ ಘಟ್ಟ ಅಂತ ಹೇಳ್ತೇವೆ. Every beginning has its end. ಪ್ರತಿಯೊಂದು ಪ್ರಾರಂಭ ಅಥವಾ ಅಂತ್ಯ ಇರುತ್ತೆ. ಹಾಗಾಗಿ ಏನು ನಮ್ಮ ಬಡ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳಿಗೆ ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ ಉಚಿತವಾದಂತಹ ಶೈಕ್ಷಣಿಕ ಶಿಬಿರವನ್ನು ಆಯೋಜಿಸುತ್ತೇವೆ. ಆ ಕಾರ್ಯಕ್ರಮವನ್ನು ಸಮಾರೋಪ ಮಾಡುವಂತಹ ಸಂದರ್ಭ. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ಖಿದ್ಮತ್ ಫೌಂಡೇಶನ್ ಕೆಲವೊಂದು ಗುರಿ ಮತ್ತು ಉದ್ದೇಶಗಳನ್ನ ಹಾಗೂ ಯಾಕೆ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತೇವೆ ಅನ್ನೋದ್ರ ಕುರಿತು ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ. ಸುಮಾರು 2021-22ನೇ ಸಾಲಿನಲ್ಲಿ ಒಂದು ಸಣ್ಣ ವಿಚಾರದೊಂದಿಗೆ ನಾವು ಖಿದ್ಮತ್ ಫೌಂಡೇಶನ್ ಅನ್ನು ಪ್ರಾರಂಭಿಸಿದ್ದೇವೆ. ನಾವು ಸಮಾಜದಲ್ಲಿ ನೋಡಿದಾಗ ಎಷ್ಟೋ ಜನರು ಈ ಹಾಸ್ಪಿಟಲ್ ಸಮಸ್ಯೆಯಿಂದ ಅಥವಾ ದೈನಂದಿನ ಸಮಸ್ಯೆಗಳಿಂದ ಜನರ ಹತ್ರ ದುಡ್ಡನ್ನು ಕೇಳಲಿಕ್ಕೆ ಅಥವಾ ಸಹಾಯವನ್ನು ಕೇಳಲಿಕ್ಕೆ ಬೇರೆ ಬೇರೆ ಊರ ಕಡೆ ಹೋಗ್ತಿರೋದನ್ನ ನೋಡಿದ್ದೇವೆ. ಹಾಗಾಗಿ ನಮ್ಮ ಊರಿನ ಕೆಲವೊಂದು ಯುವಕರು ಒಟ್ಟುಗೂಡಿ ಯಾಕೆ ನಾವೇ ಒಂದು ಸಂಘವನ್ನ, ಸಂಸ್ಥೆಯನ್ನ, ಒಂದು NGO ಸ್ಥಾಪನೆ ಮಾಡಬಾರ್ದು, ಈ ಮೂಲಕ ಏನು ಆರ್ಥಿಕವಾಗಿ ಬೇಡಿಕೆಯನ್ನು ಹೊಂದಿರ್ತಾರೆ, ಆರ್ಥಿಕವಾದ ತೊಂದರೆಯನ್ನು ಹೊಂದಿರ್ತಾರೆ, ಅಂತ ಜನರಿಗೆ ಸಹಾಯ ಮಾಡಬಾರದು ಅನ್ನೋ ಉದ್ದೇಶದಿಂದ 2021-22ನೇ ಸಾಲಿನ ಜನವರಿ 31ರಂದು ಖಿದ್ಮತ್ ಫೌಂಡೇಶನ್ ಅನ್ನು ನಾವು ಪ್ರಾರಂಭಿಸಿದ್ದೆವು.
ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಚಾಲನೆ ನೀಡಲಾಯಿತು.
ಚಪ್ಪಾಳೆ ಜೋರಾಗಿ ತರಬೇಕು, ಯಾಕಂದ್ರೆ ಈಗ ಕೊನೆಯ ಕಾರ್ಯಕ್ರಮ ನೆರವೇರ್ತಾ ಇದೆ. ಚಪ್ಪಾಳೆ ಹೊಡಿ ಎಲ್ಲರೂ.
ಇದೇ ವೇಳೆ ಶಿಬಿರದಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು.
ಇದೇ ವೇಳೆ ಗಣ್ಯರಿಗೆ ಸನ್ಮಾನಿಸಲಾಯಿತು. ಜೊತೆಗೆ ಉಚಿತ ಶಿಬಿರದಲ್ಲಿ ಶಿಕ್ಷಣ ನೀಡಿದ ಗುರುಗಳನ್ನು ಸಹ ಸನ್ಮಾನಿಸಲಾಯಿತು.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾಸಾಬ್ ಪಾಟೀಲ್, ಮುಖಂಡರಾದ ಅನಿಲ್ ಕಡೋಲೆ, ಉಮೇಶ್ ಪಾಟೀಲ್, ದಯಾನಂದ್ ಮೆಣಚೆ, ಸುರೇಶ್ ಪಾಟೀಲ್, ಯಾಶಿನ್ ಜಮಾದಾರ್, ಅಸ್ಲಂ ಅಫರಾದ್, ಅವಿನಾಶ್ ಪಾಟೀಲ್, ಆನಂದ್ ಕುಲಕರ್ಣಿ, ಚಿದಾನಂದ್ ಮೆಣಚೆ, ಖಿದ್ಮತ್ ಫೌಂಡೇಶನ್ನ ಅಧ್ಯಕ್ಷ ಮೌಲಾ ಮುಜಾವರ್, ಉಪಾಧ್ಯಕ್ಷ ರಂಜಾನ್ ಮೋದಿನ್, ಸದಸ್ಯರಾದ ಶನವಾಜ್ ಕಳಾವಂತ್, ಇಮ್ರಾನ್ ಅರಬ್, ಫಾರೂಕ್ ಸನದಿ, ನವಾಜ್ ಕಳಾವಂತ್, ಮೋಶಿನ್ ಪನಿಬಂದ್, ಸಲೀಂ ಮುಜಾವರ್, ಸಲೀಂ ಅತ್ತಾರ್ ಸೇರಿದಂತೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ತೈಬಾ ಸಾಹಿಬ್ ವಾಲಿ ನಿರೂಪಿಸಿದರು. ಶನಾವಜ್ ಕಳಾವಂತ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಪ್ರಶಾಂತ್ ಸಾವಂತ್.